ಬಂದ ಮೊದಲ ದಿನಾನೇ ವಾಪಸ್ ಹೋದ ಕರಾವಳಿಯ ಚಿಕ್ಕ ಹುಡುಗಿ ರಕ್ಷಿತಾ ಶೆಟ್ಟಿ ಈಗ ಮತ್ತೆ ಹೋದ ದಾರಿಯಲ್ಲೇ ವಾಪಸ್ ಬಂದಿದ್ದಾರೆ. ಇದು ಬಿಗ್ ಬಾಸ್ ವೀಕ್ಷಕರ, ರಕ್ಷಿತಾ ಅಭಿಮಾನಿಗಳ ಆಕ್ರೋಶಕ್ಕೆ, ಅವರ ಕೂಗಿಗೆ ಸಿಕ್ಕ ಜಯ ಅಂತ ಹೇಳ್ಬಹುದಾಗಿದೆ. ರಕ್ಷಿತಾ, ಸ್ಪಂದನಾ ಮತ್ತೆ ಮಾಳು ಈ ಮೂವರು ಒಟ್ಟಿಗೆ ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ರು. ಆದ್ರೆ ಬಿಗ್ ಬಾಸ್ ಆದೇಶದಂತೆ ಇವರಲ್ಲಿ ಒಬ್ಬರನ್ನ ಹೊರಗೆ ಕಳಿಸ್ಬೇಕಾಗಿತ್ತು. ಮನೆಯ ಒಂಟಿ ಸ್ಪರ್ಧಿಗಳು ತೀರ್ಮಾನ ಮಾಡಿ ರಕ್ಷಿತಾರನ್ನೇ ಔಟ್ ಮಾಡಿದ್ರು. ಆ ನಿರ್ಧಾರವೇ ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. ಜನತೆಯ ಓಟ್ ಇಲ್ಲದೆ ಕೇವಲ ಆಗ ತಾನೇ ಬಂದಂತಹ, ಅಂದ್ರೆ ಆಗ ತಾನೇ ಎಂಟ್ರಿ ಕೊಟ್ಟ ಆರು ಜನರ ನಿರ್ಧಾರದಿಂದ ಆಕೆಯನ್ನ ಹೊರಗ್ ಕಳಿಸಿದ್ದು ಅನ್ಯಾಯ ಅಂತ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಆದ್ರೆ ಈಗ ಬಿಗ್ ಬಾಸ್ ವಿಚಾರ ಬೇರೆನೆ ಇದೆ ಅನ್ನೋದು ಪ್ರೂವ್ ಆಗಿದೆ. ರಕ್ಷಿತಾ ಶೆಟ್ಟಿ ಮತ್ತೆ ಶೋಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಲ್ಲಿ ಸುದೀಪ್ರನ್ನ ರಕ್ಷಿತಾ ಭೇಟಿ ಮಾಡಿದ್ದಾರೆ. ಅಂದ್ಹಾಗೆ ರೀ ಎಂಟ್ರಿ ಕೊಟ್ಟಿರೋ ರಕ್ಷಿತಾ ಶೆಟ್ಟಿ ಲೆಕ್ಕಾಚಾರ ಕೂಡ ಈ ಬಾರಿ ಬೇರೆನೆ ಇದೆ. ಉಡುಪಿಯ social media influencer Rakshita Shetty ಕರಾವಳಿ ಪ್ರದೇಶದ ತುಳು ಭಾಷೆಯಲ್ಲಿ ಮಾತನಾಡ್ತಾ ಇದ್ದಂತಹ ಹುಡುಗಿ. ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಕನ್ನಡ ಮಾತುಗಳಿಂದ ಅವರು ವೈರಲ್ ಆದವರು. ಇನ್ನು ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡುವಾಗ ಕನ್ನಡ ಕಲಿಯುವಂತ ಹುಮ್ಮಸ್ಸನ್ನ ತೋರಿಸಿ ಗಮನ ಸೆಳೆದಿದ್ರು ರಕ್ಷಿತಾ. ಆದ್ರೆ ದೊಡ್ಡ ಮನೆಗೆ ಕಾಲಿಟ್ಟ ಮೊದಲನೇ ದಿನಾನೇ ರಕ್ಷಿತಾ ಅವ್ರನ್ನ ಎಲಿಮಿನೇಟ್ ಮಾಡ್ಬೇಕಾಯ್ತು. ಈ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಕ್ಷಿತಾ ರೀ ಎಂಟ್ರಿ ಆಗ್ಬೇಕು ಅಂತ ಆಗ್ರಹವನ್ನ ಕೂಡ ಮಾಡ್ತಾ ಇದ್ರು. ಅದರಂತೆ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಮರಳಿ ಬಂದಿರುವಂಥದ್ದು. ಶೋ ಆರಂಭ ಆದ ಮೊದಲನೇ ದಿನ ರಕ್ಷಿತಾ, ಸ್ಪಂದನ, ಸೋಮಣ್ಣ ಹಾಗೇನೆ ಮಾಳು ನಿಪನಾಳ್ ಈ ಮೂವರಲ್ಲಿ ಒಬ್ರನ್ನ ಎಲಿಮಿನೇಟ್ ಮಾಡೋದಕ್ಕೆ ವೋಟ್ ಹಾಕಿ ಪಬ್ಲಿಕ್ ವೋಟ್ ಇಲ್ಲದೆ ನಿರ್ಧರಿಸಿ ರಕ್ಷಿತಾ ಅವರನ್ನ ಎಲಿಮಿನೇಟ್ ಮಾಡ್ಲಾಗಿತ್ತು. ಅಂದ್ರೆ ಸ್ಪರ್ಧಿಗಳೇ ಎಲಿಮಿನೇಟ್ ಮಾಡಿದ್ದು. ಕೆಲವರು ರಕ್ಷಿತಾ ರೀ ಎಂಟ್ರಿ ಕೊಡ್ತಾರೆ ಅಂತ ಭಾವಿಸಿದ್ರು. ಅದರಂತೆ ರಕ್ಷಿತಾ ದೊಡ್ಡ ಮನೆಗೆ ಮರಳಿ ಬಂದಿರುವಂಥದ್ದು. ರಕ್ಷಿತಾ ರೀ ಎಂಟ್ರಿ ನಿಮ್ಗೆ ಖುಷಿ ತಂತ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.